ಅಣ್ಣ, ನಿಮ್ಮ ಹೆಸರು?
ಸೈಯದ್ ಅಲಿ ಮೊಹಮ್ಮದ್ ಸಾಬ್ ನದಾಫ್ ಅಂತ.
ಇನ್ನೊಂದ್ಸರಿ ಜೋರಾಗಿ ಹೇಳಿ.
ಸೈಯದ್ ಅಲಿ ಮೊಹಮ್ಮದ್ ಸಾಬ್ ನದಾಫ್ ಅಂತ.
ಹಾಂ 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 ಹಾಂ
ನಾವು ಕಲಿವಾಳದವರು, ತಾಲೂಕು ಸವಣೂರು, ಸಾಕಿನ ಕಲಿವಾಳ, ತಾಲೂಕು ಸವಣೂರು, ಜಿಲ್ಲೆ ಹಾವೇರಿ. ನಾವು ಮನ್ತನದಿಂದ ನಾಲ್ಕೈದು ಅಣ್ಣ ತಮ್ಮಂದಿರು, ನಾಲ್ಕು ಮಂದಿ, ಮೂರು ಮಂದಿ ನೌಕರಿ ಮಾಡ್ತಾರೆ. ನಾವೊಬ್ಬರು ದೇವ್ರ ಸೇವೆ ಬಂದಾಗ ದೇವ್ರ ಸೇವೆ ಮಾಡೋದು, ಜನಗಳ ಸೇವೆ ಮಾಡೋದು. ಗ್ರಾಮ ಪಂಚಾಯತಿ ಮೆಂಬರ್ ಇದ್ವಿ, ಎರಡು ಸಲ ಆರಿಸಿ ಬಂದ್ವಿ. ಊರಾಗ ಇವತ್ತು ನ್ಯಾಯ ನಿರ್ಣಯ ನಾವು ಮಾಡ್ತೇವೆ. ಮತ್ತು ಕೇಳ್ತಾರೆ ಅವರು ಏನ ಬಂದ್ರೂ ಬರ್ರಿ ಹಾಲಪ್ಪ ಜನ ಅಂತಾರೆ ನಮಗೆ, ಗ್ವಾರಪ್ಪ ಜನ ಅಂತಾರೆ.
ಹಾಂ ಹಾಂ
ಕಲಿವಾಳದವ್ರು ಅಂದ್ರೆ ಯಾರಾದ್ರೂ ಹೇಳ್ತಾರೆ, ಗ್ವಾರಪ್ಪ ಜನ ಅಂತ ಹೆಚ್ಚಿಗೆ ಕರಿತಾರ. ನಾನು ಮೂವತ್ತು ವರ್ಷ ಆತು ಇದರಿಂದ ಸೇವೆ ಮಾಡಕತ್ತಿ. ಇವನಿಂದ ಸಕಲ ಭಾಗ್ಯನ ಕಂಡುಬಿಟ್ಟೆ ನಾನು. mylara ನಿಂಗಪ್ಪನಿಂದ ಸಕಲ ಭಾಗ್ಯ, ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಪರಿಹಾರ ಭಾಳ ಚಂದ ಇಟ್ಟ ನಾನು ನಮ್ಮನ್ನು. ಅವನಿಗೆ ನನ್ನ ಕಣ್ಣು ಕಳೆದಿದ್ದ, ಕಣ್ಣು ಹೋಗಿತ್ತು ಅವನ ಕಾಟಕ್ಕೆ ಕಣ್ಣು ಹೋದ ಕಣ್ಣು ನನಗೆ ಕೊಟ್ಟ ಅಂತ ನಾನು ನಾನು ಅವನಿಂದ ನಾನು ಬಾಯಿಸಿ ಅವನಿಂದ ಚಾಕ್ರಿ ಮಾಡಿ ಎಲ್ಲ ಎಲ್ಲಿ ಕಂಡ್ರ ಕೈ ಹೆಜ್ಜ ಅಂತಾರೆ, ಅದು ಅವನ ಹೆಸರು ಇರೋದಕ್ಕೆ ಹೆಜ್ಜ ಅಂತಾರೆ.
ಹಾಂ.
ಇಲ್ಲ ಸಾಮಾನ್ಯ ಯಾರು ಕರೆಯಂಗಿಲ್ಲ. ಅದನ್ನ ಅನ್ಬೇಕಾದ್ರೆ ಶ್ರಮ ಪಟ್ಟಾನೆ, ಶ್ರಮ ಪಡೋದು ಅವ್ನು ಪಡ್ಕೊಂಡಾನೆ. ಅವ ನನ್ನಂತೆ ಕಳ್ದಾನಂತ ನನ್ನ ಆತ್ಮಿಗೂ ಹೇಳ್ತತಿ, ಯಾವಾಗ ಕೇಳಿದ್ರು ಹೇಳ್ತತಿ.
ಸೊ ನನಗೊಂದು ಅನ್ಸಿದ ಅದೇ ಜಾತಿ ಭೇದ ಏನಿಲ್ಲ, ನೀವೊಬ್ರು ಮುಸಲ್ಮಾನರಾಗಿ ಒಂದು ಹಿಂದೂ ದೇವ್ರಿಗೆ ನಡ್ಕೊಳ್ಳೋದಂದ್ರೆ ಅದೊಂಥರ.
ಹಿಂದೂ ದೇವ್ರು ನಡ್ಕೊಂಡ ಕಣ್ಣು ಹೋಗಿದ್ಕೆ ನಡ್ಕೊಂಡಾನೆ.
ಹಾಂ ಹಾಂ ಹಾಂ
ಇನ್ನು ಉಳ್ಕಿದ್ರ ಭಂಡಾರ ಕೊಳ್ಳಿಗೆ ಹಚ್ತಾರೆ. ನನ್ನ ಮನೆತನ ಎಲ್ಲ ಓಟು ಕೊಳ್ಳಿಗೆ ಹಚ್ತತಿ.
ಹಾಂ ಹಾಂ
ನಾನು ಹಣಿಗೆ ಅದು ಇಲ್ಲ ತಂದ್ರೆ ಒಂದು ಲಕ್ಷ ರೂಪಾಯಿ ಇವತ್ತು ಏನೋ ಕಳ್ಕೊಂಡಾನೆ ನಂಗೆ ಆಕೈತಿ.
ಹಾಂ
ಹಣಿಗೆ ಹೆಚ್ಚುತ್ತಾ ಇದ್ರೆ ಈ ಎಲ್ಲ ಜನಾಂಗದವ್ರಿಗೆ ಮತ್ತೊಂದು ಊರಾಗ ಅನ್ನ ಯಾರು ಬ್ಯಾಡ ಅನ್ನಕಲ್ಲಿ ಎರಡು ಡೇಟ್ ಆರಿಸಿ ಬಂದ್ಯಾ, ಆರಿಸಿ ಬಂದ್ರೆ ಯಾರಿಗಾರು ಒಂದು ನನಗೆ ಕೊಟ್ಟಿಲ್ಲ, ಅವ್ರು ನನಗೆ ಓಟ್ ಹಾಕೋದು ಬಿಟ್ಟಿಲ್ಲ. ಅವ್ರ ಮನ್ಯಾಗ ಏನಾರ ಆಯ್ತಪ್ಪ ನೋವು ನಲುವು ಹೋಗಿ ನಿಂತ್ಕೊಂತಾನೆ, ಅದು ಮಣ್ಣಾಗ ಮಟ್ಟ ಮನೆಗೆ ಬರೋದಿಲ್ಲ. ಸುಡಗಟ್ಟೆಗಾದ್ರೆ ಹಿರಿಯತನ ನಾನಾ ಮಾಡ್ತಾನೆ. ಐನಾರ ಸಾಯ್ಲಿ, ಅಪ್ಪನಾರ ಸಾಯ್ಲಿ, ಮಾದ್ರ ಸಾಯ್ಲಿ, ಒಳ್ಳೆಯ ಎಲ್ಲದು ಒಂದಲ್ಲ. ಆ ಥರದಾಗ ನಾನು ಸೇವೆ ಮಾಡೀನಿ. ಇಲ್ಲಿ ಮಟನು ಮಾಡಿ ಯಾವ ಜಾತಿ ಭೇದ ನನ್ನಲ್ಲಿ ಇಲ್ಲ ಇಲ್ಲ.
ಯಾವುದೇ ಜಾತಿ ಭೇದ ಅನ್ನೋದು ಮಾಡ್ಕೊಂಡು ಹೋಗ್ತಾರೆ.
ನಮ್ಮ ಅಣ್ಣ ತಮ್ಮಗಳಲ್ಲಿ ನನ್ನಲ್ಲಿ ಇಲ್ಲ. ಅದು
ಏನೋ ನ್ಯಾಯ ಬರಲಿದೆ ಬರಲಿ ಕರ್ಕೊಂಡು ಹೋಗ್ತಾರೆ ಅವ್ರನ್ನ.
ಕರ್ಕೊಂಡು ಹೋಗಿ ತಾಲೂಕು ಕಚೇರಿ ಕೇಳ್ರಿ, ಪೊಲೀಸ್ ಸ್ಟೇಷನ್ ಕೇಳ್ರಿ, ಕೋರ್ಟ್ ಕೇಳ್ರಿ, ಯಾವ್ದಾರ ಕೇಳ್ರಿ. ಇವನಿಂದ mylara ನಿಂಗಪ್ಪನಿಂದ ಇಷ್ಟೆಲ್ಲ ಪಡ್ಕೊಂಡಾನೆ.
ಹ್ಞೂ
ಈ ಓಸ್ ಬರ್ಬೇಕಾದ್ರೆ ಅವನ ಕಾರಣ. ನಾನು ಎಲ್ಲಿ ಬರ್ತಿದ್ದಿಲ್ಲ, ನನಗೆ ಅದನ್ನು ಕೊಡ್ತಿದ್ದಿಲ್ಲ ಶಕ್ತಿ. ಅವ ಕೊಟ್ಟಾನಂತೇಳಿ ಅವ್ನ ಸೇವೆ ಮಾಡ್ಕೊಂತ ಹೊಳೆಯಿಂದ ಚಾಕ್ರಿ ಮಾಡ್ಕೊಂತ ಬಂದೆ.
ಹ್ಞೂ ಹ್ಞೂ.
ಇವತ್ತು ಹುಡುಗ್ರು ಕಮ್ಮಿ ಅದಾವ, ಮೂರ್ನಾಲ್ಕು ಮಂದಿ ಇದ್ವಿ. ಇವೆಲ್ಲ ಇವ್ರು ಹೌದು ನಮ್ಮೂರ ಕಲಿವಾಳದವ್ರು. ಇಲ್ಲಿ ಎಲ್ಲೇ ಹೋದ್ರೆ ಅಲ್ಲಿ ಮತ್ತೆ ಇನ್ನು ನನ್ನಂತ್ಯಾಗ ನಿಂತಾರಪ್ಪ ಅಂದ್ರೆ ಅವ್ರ ಮಗನ ನಾನು, ಅವ್ರ ಅಂತ ಬಂದ್ರೆ ನನಗೆ ಅವ್ರ ಅಂತಕ್ಕೆ ನಿಂತಾನೆ.
ಇವರೆಲ್ಲ ನಿಮ್ಮೂರ್ನವರಾ? ಹಾಂ.
ಎಲ್ಲರೂ ಒಂದೇ. ಇಲ್ಲಿ ಬರೋಂಥವ್ರು ಏನದಾರ ಅವನ್ನೆಲ್ಲಾನು ಕಂಡಾರ ಅವನಿಂದ. ಒಲ್ಲೆ ಅಂದ್ರೆ ವನವಾಸ ತಪ್ಪಂಗಿಲ್ಲ, ಬೇಕಂದ್ರೆ ಅವು ಕೈಲಾಸ ಮಠನೂ ಹೋಗ್ಬೋದು.
ಹ್ಞೂ
ನಾಲ್ಕು ಎಕರೆ ಹೊಲ ಇತ್ತು, ನಲ್ವತ್ತು ಎಕರೆ ಹೊಲ ಐತಿ. ಮೂರು ಮಂದಿ ಅಂತ ನೌಕರಿ ಮಾಡ್ತಾರ. ಒಬ್ಬ ಮಿಲಿಟ್ರಿ ಕಮಾಂಡರ್ ಅದಾನ, ಒಬ್ಬ ಹಾವೇರಿ ಜಿಲ್ಲಾಕ ಸಿ ಪಿ ಆಗ್ಯಾನ, ನೀವು ಎ ಎಸ್ I ಆಗ್ಯಾನ.
ಹ್ಞೂ ಹ್ಞೂ
ಅಲ್ಲಿಂದ ಒಬ್ಬ ಕನ್ನಡ ಶಾಲೆ ಮಸ್ತ ಅದಾನ, ಪೊಲೀಸರ ಮಗ ಪೊಲೀಸ್ ಆಗ್ಯಾನ, ಒಬ್ಬ M B B S doctor ಆಗ್ಯಾನ ತಮ್ಮನ ಮಗ. ನನ್ನ ಮಕ್ಕಳು ಕಂಪ್ನಿಯಾಗ ಇಂಜಿನಿಯರಿಂಗ್ ಓದ್ತಾರ.
ಓಹೋ, ಇಂಜಿನಿಯರು.
ಇವನಿಂದನ ಕಂಡೆ ನಾನು, mylara ನಿಂಗಪ್ಪನಿಂದ ಕಂಡೇನೆ ಅಂತ ನೀ ಎಲ್ಲರ ಬಂದು ನಿಲ್ಸಿ ಹೇಳಬಲ್ಲೆ.
ಹಾಂ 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 ಸರ್, ಅದೇ ಇವಾಗ ನೀವು ಇದು ಹಾಕ್ಕೊಂಡಿದ್ದೀರಲ್ಲ, ಏನಿದೆಲ್ಲ ಗೆಜ್ಜೆ ಏನಿದೆ?
ತಮ್ಗೆ ಅವರು ಗೊತ್ತಾಗ್ಲಿಲ್ಲ. ಗೆಜ್ಜೆ ಅವಂಗೆ ಬೇಕು, ಅವಾಗ ಇವಾಗ ಬೇಕು mylara ನಿಂಗಪ್ಪನು ಅವು ನಮ್ಮವಲ್ಲ.
ಹಾಂ ಹಾಂ ಹಾಂ
ಉಚ್ಚಿದ ಗುಡ್ಲೆ ಅವನು ಕಟ್ಕೊಂಡವನ್ ಅವನಿಂದ ಕಟ್ಕೊಂಡವಿ mylara ನಿಂಗಪ್ಪನಿಂದ.
ಸರ್, ಅದೇ ಇವಾಗ ಹಿಂಗೆ ಚಾಟಿ ಐತಲ್ಲ, ಇದು ಹೊಡ್ಕೊಂಡ್ರೆ ನಿಮಗೆ ನೋವು ಗೀವು ಏನಾಗಲ್ವಾ?
ನಿಂತ್ಕೊಂಡು ನೋಡ್ರಿ, ಹೊಡಿತೇನೆ ಒಂದು ಎರಡ
ಬೇಡ ಬೇಡ ಬೇಡ, ಹೊಡ್ಕೊಳ್ಳೋದು.
ನೋವು ನೋವು ಇಲ್ಲ, ನೀವು ನೋಡ್ರಿ ಹಂಗೆ ನಿಂತ್ಕೊಂಡು ನೋಡಿ, ನಿಂತ್ಕೊಂಡು ಹಿಂಗ ಬರ್ಬೇಕ್ರೆ.
ಇವಾಗ ಹೊಡ್ಕೊಂಡ್ರೆ ನಿಮಗೆ ಅಪ್ಪುಟ್ಟು ನೋವಾಗ್ಲಿಲ್ವಾ?
ಹಾಂ,
ಸ್ವಲ್ಪನೂ ನೋವಾಗ್ಲಿಲ್ಲ.
ಇಲ್ಲ ಇಲ್ಲ, ನೋವು ಆಗೋದಿಲ್ಲ ಅದು.
ಹಾಂ ಹಾಂ ಹಾಂ
ಏನಾರ ಮಾಡಿದ್ರೆ ನನಗೆ ನೋವು ಆಕತ್ತೆ. ನಾನು ಅವು ನಡ್ಕೊಂಡಿದ್ದಕ್ಕೆ ಪ್ರತಿಫಲ ನೋವು ಅನ್ನೋದಿಲ್ಲ.
ಹಾಂ ಹಾಂ ಹಾಂ
ನೋಡ್ರಿ, ಕೈ ಹೊಡೆದೆ ಇಲ್ಲಿ ನೋಡ್ತೀರಾ, ಏನು ಎಲ್ಲಿ ಐತೆ? ಇಲ್ಲ.
ಪವಾಡನೇ
ಹಾಂ ಹಾಂ, ಪರಮಾತ್ಮ ಅದಾನ್ರಿ.
ಅಲ್ಲೇ ಪವಾಡ.
ಇಲ್ಲಿ ನೋಡ್ರಿ, ತೋರಿಸ್ತೀನಿ.
ಹಾಂ,
ಅಳ್ಕಸಂಗಿಲ್ಲ, ಅವ್ನು ಅಳ್ಕಸಿ ತೋರಿಸ್ತಾನೆ. ನಿಲ್ರಿ. ತ್ರಿಶೂಲ್ ಆಕಾರ ಕಾಣ್ತೈತೆ?
ಇಲ್ಲ, ಏನೋ ಕಾಣಲ್ಲ.
ಹಾಂ, ಕಾಣ್ತ. ಹಣಿ ನೋಡ್ರಿ, ದಿಟ್ಟಿಸಿ ಕಾಣ್ತೈತೆ ಇಲ್ಲ ನೋಡಿ. ಕಲಿವಾಳ ಕಲಿವಾಳ.
ಸೊ ಗೈಸ್, ಇವಾಗ ನೋಡಿದ್ರಲ್ಲ, ನನ್ನ ಮುಂದೆನೆ ಒಂದು ಪವಾಡ ತೋರಿಸಿದ್ರು.
ಹಾಂ,
ಚಾಟಲ್ಲಿ ಹೊಡ್ಕೊಂಡ್ರು. ಸೊ ಅವ್ರಿಗೆ ಏನಾಗ್ಲಿಲ್ಲ, ಅದು ತುಂಬಾ ವಿವರವಾಗಿ ಹೇಳಿದ್ರು. ಆಮೇಲೆ ಅವರು ಜೀವನದಲ್ಲಿ ಏನೇನಾಯ್ತು ಅವನ್ನೆಲ್ಲ ಹೇಳಿದ್ರು. ಜಾತಿ ಭೇದ ಏನು ಇಲ್ದಲೆ ಒಂದು ದೇವಸ್ಥಾನ ಇದೆ ಅಂತ ಹೇಳಿದ್ರೆ ಅದು mylara ಲಿಂಗೇಶ್ವರ ದೇವಸ್ಥಾನ. ಸೊ ಇವತ್ತು ನಾನು ಕಣ್ ತುಂಬಾ ನೋಡಿದೆ, ನನಗೆ ತುಂಬಾನೇ ಖುಷಿ ಆಯ್ತು. ಸೊ ಸೈಯದ್ ಅಲಿ ಅವ್ರು ಸರ್, ಸೊ ಅವರು ವರ್ಷ ವರ್ಷ ಎಷ್ಟು ವರ್ಷ ಆಯ್ತು ಹಾಕೊಂಡಿರ್ತಾರ?
ಮೂವತ್ತು ವರ್ಷ ಆತ್ರಿ.
ಒಂದ್ ಮೂವತ್ತು ವರ್ಷದಿಂದ ಈ ತರ ಹಾಕಿ ಈ ತರ ಸೇವೆ ಮಾಡ್ತಾ ಇದ್ದಾರೆ. ಸೊ ನನಗೆ ಕಣ್ಣಿಗೆ ಬಿದ್ದಿದ್ದು ನಾನು ವಿಡಿಯೋ ಮಾಡಿ ನನಗೆ ಸಖತ್ ಖುಷಿ ಆಯ್ತು ಅಂತ ಅನ್ಕೊಂತೀನಿ. ಬನ್ನಿ ಗಾಯ್ಸ್, ನೋಡೋಣ.